ಹಾಯ್, ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನನ್ನ Youth Icon World YouTube ಚಾನಲ್ಗೆ ಎಲ್ಲರಿಗೂ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತೇನೆ. ನನ್ನ ಈ ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರ ನಮ್ಮ ಕೆನರಾ ಬ್ಯಾಂಕ್ ಗ್ರಾಮೀಣ ಸ್ವಉದ್ಯೋಗ ತರಬೇತಿ ಸಂಸ್ಥೆಯ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ನೀಡ್ತಾ ಬಂದಿದ್ದೀನಿ. ಮುಂದಿನ ದಿನಗಳಲ್ಲೂ ಸಹ ಯಾವೆಲ್ಲ ತರಬೇತಿಗಳು ಯಾವ್ಯಾವಾಗ ನಡೆಯುತ್ತೆ ಅನ್ನೋ ವಿಚಾರವನ್ನು ಸಹ ಆದಷ್ಟು ಬೇಗ ನಾನು ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ತಿಳಿಸ್ತೇನೆ. ಆದರೆ ಇವತ್ತು ಈ ಒಂದು ವಿಡಿಯೋ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಡೆಡಿಕೇಟ್. ಯಾಕಪ್ಪ ಅಂತಂದರೆ, ಈಗ ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆ ನಿರ್ಧಾರಗಳನ್ನ ತಗೊಳ್ಳುವಂಥ ಒಂದು ಸಮಯ ಇದಾಗಿದೆ. ಈ ಮಾರ್ಚ್ ತಿಂಗಳ ಎಕ್ಸಾಮ್ ಆದಮೇಲೆ either SSLC, either PUC, either degree or double degree. ಅದು ಎಸ್ಪೆಷಲಿ SSLCಯಿಂದ ಅಂತಂದರೆ it is better ಅನಿಸುತ್ತೆ. ಒಂದು ಸಮಯದ ಮಹತ್ವ, ವಿದ್ಯಾರ್ಥಿಗಳಲ್ಲಿ ಸಮಯದ ಮಹತ್ವ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕೆಂದರೆ ನಾವು ಸುದೀರ್ಘವಾಗಿ ಏನಾದ್ರು ಒಂದು ಟೈಮನ್ನು ಕಳೀತಾ ಇದ್ದೀವಿ ವೆರಿ ಜಾಯ್ಫುಲ್ಲಾಗಿ ಅಂತಂದರೆ ಅದು ನಮ್ಮ ಸ್ಟೂಡೆಂಟ್ ಲೈಫ್ ಮಾತ್ರ. ಯಾಕೆಂದರೆ once it cross our student life, ನಮ್ಮ ಜೀವನದಲ್ಲಿ ನಮ್ಮದೇ ಆದ ಜವಾಬ್ದಾರಿಗಳು ಬರ್ತದೆ. ಸೊ ಈ ಥರದ್ದೆಲ್ಲ ಇರ್ತದೆ. ಆ student life is golden life ಅನ್ನೋದು ನಿಜ. ಆದರೆ ಯಾವಾಗ ಅದು ಗೋಲ್ಡನ್ ಲೈಫ್ ಆಗುತ್ತೆ ಅಂದರೆ, ನಮ್ಮ ಒಂದು ಸ್ಟೂಡೆಂಟ್ ಲೈಫನ್ನು, ಅಂದರೆ ನಮ್ಮ ವಿದ್ಯಾರ್ಥಿಯ ಶಿಕ್ಷಣದ ಲೈಫನ್ನು ನಾವು ಸರಿಯಾಗಿ ಬಳಸ್ಕೊಂಡಿದ್ದೆ ಅಂದರೆ, ಮುಂದೆ ನಾನು ಬದುಕಿರೋವರೆಗೂ ನನಗೂ ನನ್ನ ಕುಟುಂಬಕ್ಕೂ ಆ ಒಂದು ವಿದ್ಯೆ, ಆ ಒಂದು ಕಲಿಕೆ, ಆ ಒಂದು ಶಿಕ್ಷಣ ಗೋಲ್ಡನ್ ಲೈಫಾಗಿ ಪರಿವರ್ತನೆ ಆಗುತ್ತೆ. ಆದರೆ ಅದನ್ನು ಮಾಡೋದ್ರಲ್ಲಿ ಈಗಿನ ಜನ್ರೇಷನ್ ವಿದ್ಯಾರ್ಥಿಗಳು ಎಡವ್ತಾ ಇದ್ದಾರೆ. ಯಾಕೆ ಅಂತ ಕಾರಣ ಗೊತ್ತಿಲ್ಲ. ಎಷ್ಟೋ ಜನ ಈಗ ಎಜುಕೇಷನ್ ತೊಗೊಂಡಂಥ ಪ್ರತಿಯೊಬ್ಬರು ಲೈಫನ್ನು ಸೆಟ್ಲ್ ಮಾಡ್ಕೊಳಕ್ಕಾಗಲ್ಲ, ಪ್ರತಿಯೊಬ್ಬರು ಉನ್ನತವಾದಂತಹ ಸ್ಥಾನಕ್ಕೆ ಹೋಗೋಕ್ಕಾಗಲ್ಲ. ಏಕೆಂದರೆ ಅವರು ಆ ಒಂದು ಸಮಯವನ್ನು ಸರಿಯಾಗಿ ಬಳಸ್ಕೊಂಡಿಲ್ಲ. ಆದರೂ ಹೇಳ್ತಾರೆ ವಿದ್ಯಾರ್ಥಿಗಳು, ನಾನು ಸರಿಯಾಗಿ ಸಮಯ ಬಳಸ್ಕೊಂಡಿದ್ದೀನಿ, ನಾನು ಎಲ್ಲವನ್ನು ಮಾಡ್ತಾ ಇದ್ದೀನಿ, ಪ್ರತಿಯೊಂದು ಮಾಡ್ತಾ ಇದ್ದೀನಿ, ಟೈಮ್ ಟು ಟೈಮ್ ಮಾಡ್ತಾ ಇದ್ದೀನಿ ಅಂತ. ಆದರೂ ಯಾಕೆ ಸಕ್ಸಸ್ಸನ್ನು ಕಾಣ್ತಾ ಇಲ್ಲ ಅನ್ನೋದಕ್ಕೆ ನಾನೊಂದು ಎಕ್ಸಾಂಪಲನ್ನು ಕೊಟ್ಟು ನೇರವಾಗಿ ವಿದ್ಯಾರ್ಥಿಗಳಿಗೆ ಅದನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಎಷ್ಟೋ ಜನಕ್ಕೆ ಅದರ ಅರಿವಿಲ್ಲದೇ ಜೀವನವನ್ನು ಮಾಡ್ತಾ ಇದ್ದೀರಾ, ಅವಾಗ ಏನಾಗುತ್ತೆ, ಟೈಮ್ ಆದಮೇಲೆ ಅಯ್ಯೋ ನಾನು ಆ ಥರ ಮಾಡಬಾರ್ದಾಗಿತ್ತು, ಈ ಥರ ಮಾಡಬಾರ್ದಾಗಿತ್ತು ಅಂತ ನೀವು ಕೊರಗ್ತಾ ಇದ್ದರೆ ಮುಂದಿನ ಜೀವನ ನಿಮಗೆ ಯಶಸ್ಸನ್ನು ಸಿಗಲ್ಲ. ಅದಕ್ಕೆ ಇವಾಗಲೇ ಅದರ ಒಂದು ಐಡಿಯಾ ನಿಮಗೆ ಗೊತ್ತಾಯಿತು ಅಂತಂದರೆ ಖಂಡಿತವಾಗ್ಲೂ ಮುಂದೆ ನೀವು ಆ ಒಂದು ತಪ್ಪನ್ನು ಮಾಡಲ್ಲ. ಸೊ ಈ ಒಂದು ಎಕ್ಸಾಂಪಲ್ನ ಮುಖಾಂತರ ವಿದ್ಯಾರ್ಥಿಯ ಜೀವನದಲ್ಲಿ ಸಮಯದ ಮಹತ್ವವನ್ನು ಯಾವ ರೀತಿಯಾಗಿ ನೀವು ತಗೋಬೇಕು, ಆ ಮಹತ್ವವನ್ನು ಯಾವ ರೀತಿಯಾಗಿ ನೀವು ನಿಮ್ಮ ಎಜುಕೇಷನ್ ಲೈಫಲ್ಲಿ ಮಾಡಬೇಕು ಅನ್ನೋದನ್ನು ಒಂದು ಎಕ್ಸಾಂಪಲ್ ಮುಖಾಂತರ ತೋರಿಸ್ತೀನಿ. ಇದು ಎ ಮತ್ತು ಬಿ ಅನ್ನೋ ವ್ಯಕ್ತಿಯ ಒಂದು ಲೈಫಿನ ಒಂದು ಚಿತ್ರ, ಅಂದರೆ ಹೋಲ್ ಲೈಫ್. ಅಂದರೆ ಬರ್ತ್ ಗೊತ್ತಿದೆ, ಬಟ್ ಡೆತ್ ಯಾವಾಗ ಅಂತ ಗೊತ್ತಿಲ್ಲ. ಆದರೂ ಇದೊಂದು ಹೋಲ್ ಲೈಫ್ ಅಂತ ಎಕ್ಸಾಂಪಲ್ ಆಗಿ ತೋರಿಸ್ತಾ ಇದ್ದೀನಿ. ಸೊ ಎ ಅನ್ನೋರು ಸೆಕೆಂಡ್ ಇಯರ್ PUC, ಇವರು ಸೆಕೆಂಡ್ ಇಯರ್ PUC result ಬಂದಿದೆ, ಇವ್ರಿಗೂ ಸೆಕೆಂಡ್ ಇಯರ್ PUC result ಬಂದಿದೆ. ಸೊ ಇಬ್ರಿಗೂ ಡಾಕ್ಟರ್ ಆಗಬೇಕು ಅನ್ನೋ ಆಸೆ ಇದೆ.
ಸೊ ಇಬ್ಬರಿಗೂ ಡಾಕ್ಟರ್ ಆಗಬೇಕು ಅನ್ನೋ ಆಸೆ ಇದೆ ಅಂತಂದರೆ, ಅವರ ಡಾಕ್ಟರ್ ಅನ್ನೋ ಒಂದು ಗುರಿಗೆ ಎಷ್ಟು ಸಮಯ ಬೇಕು? That is very important. So 3-5 ವರ್ಷ MBBS, ಅದಾದಮೇಲೆ 3 ವರ್ಷ ಪ್ರಾಕ್ಟೀಸ್, ಅದಾದಮೇಲೆ 2 ವರ್ಷ ಆದರೆ ಏನಾದರೂ ಅಂದರೆ ಗೌರ್ಮೆಂಟ್ ಡಾಕ್ಟರ್ ಆಗಬೇಕು ಅಂದರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳನ್ನು ಮತ್ತು ಗೌರ್ಮೆಂಟ್ ಕಾಲಾದಂಥ ಎಕ್ಸಾಮ್ಸ್ಗಳನ್ನು ಬರೀಬೇಕು. ಅದೆಲ್ಲವನ್ನು ಸೇರಿ ಒಂದು 10 ವರ್ಷ ಅಂತ ನಾವು ಅಂದ್ಕೊಂಡ್ರು, 18ನೇ ವಯಸ್ಸಿಗೆ ಯೂಶ್ವಲ್ ಆಗಿ ನಾವು PUCಯನ್ನು ಮುಗಿಸಿರ್ತೀವಿ. ಅಲ್ಲಿಗೆ 10 ವರ್ಷ ಅಂತಂದರೆ 28 ವರ್ಷ, ಇನ್ನೂ 2 ವರ್ಷ ಸೇರಿಸಿದ್ರು ತನ್ನ ಒಂದು 30ನೇ ವಯಸ್ಸಿಗೆ ಎ ಮತ್ತು ಬಿ ಅನ್ನೋ ವಿದ್ಯಾರ್ಥಿ ಡಾಕ್ಟರ್ ಆಗಬೇಕು. 10 ವರ್ಷ ಅವರು ಸಮಯವನ್ನು ತಗೊಳ್ಬೇಕು. ಇದು ನಾನು ಸಮಯದ ಮಹತ್ವ. ನೀವು ಬದುಕ್ತಾ ಹುಟ್ಟಿದಾಗಿನಿಂದ ಇಲ್ಲಿವರೆಗೂ ಏನು ಸಮಯವನ್ನು ತಗೊಂಡಿದ್ದೀರ ಅದು ಮುಖ್ಯ ಅಲ್ಲ, ನೀವೇನು ಗುರಿಯನ್ನು ಮುಟ್ಟಲಿಕ್ಕೆ ಏನು ಸಮಯವನ್ನು ಫಿಕ್ಸ್ ಮಾಡಿದ್ರಲ್ಲ, that is very important. ಆ ಸಮಯವನ್ನು ನೀವು ಸರಿಯಾಗಿ ಬಳಸ್ಕೊಂಡಿದ್ರೆ ಮಾತ್ರ ಆಫ್ಟರ್ 30 ಇಯರ್ಸ್ ನೀವು ಎಷ್ಟು ವರ್ಷ ಬದುಕ್ತೀರೋ, ಎಷ್ಟು ವರ್ಷ ಬದುಕಿರ್ತೀರೋ ಅಷ್ಟು ವರ್ಷವೂ ಆ ಒಂದು ಲೈಫ್ ನಿಮಗೆ ಗೋಲ್ಡನ್ ಲೈಫ್ ಆಗೋಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿ ನಾನು 3 ರೀತಿಯಾದಂತಹ ಒಂದು ನಾನು ತೋರಿಸ್ತೇನೆ. ಸ್ಟಾರ್ ಸಿಂಬಲ್ ಏನು ತೋರಿಸುತ್ತಪ್ಪ ಅಂತಂದರೆ ವೆರಿ ಇಂಪಾರ್ಟೆಂಟ್, ವೆರಿ ಅರ್ಜೆಂಟ್, ಇದು ವೆರಿ ಇಂಪಾರ್ಟೆಂಟ್ not urgent, ಇದು not important, ಇದು not urgent. ಅಂದರೆ ನಮ್ಮ 10 ವರ್ಷದ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ, ಹೋಲ್ ಲೈಫ್ ಬಗ್ಗೆ ಅಲ್ಲ. ಎ ಮತ್ತು ಬಿ ವ್ಯಕ್ತಿ 10 ವರ್ಷ ಕಷ್ಟಪಟ್ಟರೆ, ಅಂದರೆ 10 ವರ್ಷ ತನ್ನ ವಿದ್ಯಾರ್ಥಿ ಜೀವನ ಸರಿಯಾಗಿ ಬಳಸ್ಕೊಂಡಿದ್ದಾರೆ, ಸಮಯವನ್ನು ಸರಿಯಾಗಿ ಬಳಸ್ಕೊಂಡಿದ್ದಾರೆ ಅಂದರೆ ಆಫ್ಟರ್ 30 ಇಯರ್ಸ್ ಎ ಮತ್ತು ಬಿ ಅನ್ನೋದು ಡಾಕ್ಟರ್ ಆಗಲಿಕ್ಕೆ ಸಾಧ್ಯ. ಆ ಒಂದು 10 ವರ್ಷದಲ್ಲಿ ಈ ಸನ್ನಿವೇಶಗಳು ಬರ್ತದೆ, ಸಿಚುವೇಶನ್ಸ್ಗಳು ಬರ್ತದೆ, ಈ ಸಿಚುವೇಶನ್ಸ್ಗಳು ಬರ್ತದೆ. ಏನಂದರೆ ವೆರಿ ಇಂಪಾರ್ಟೆಂಟ್, ವೆರಿ ಅರ್ಜೆಂಟ್ ಅಂದರೆ ಲೈಫಲ್ಲಿ ವೆರಿ ಇಂಪಾರ್ಟೆಂಟ್, ವೆರಿ ಅರ್ಜೆಂಟ್ ಅನ್ನೋ ಒಂದು ಕೆಲಸಗಳು ಬರ್ತದೆ. ಆ 10 ವರ್ಷದಲ್ಲೂ ಸಹ ವೆರಿ ಇಂಪಾರ್ಟೆಂಟ್ not urgent ಕೆಲಸಗಳು ಬರ್ತದೆ. ಆ 10 ವರ್ಷದಲ್ಲೂ not important, not urgent ಕೆಲಸಗಳು ಬರ್ತದೆ. ಈಗ ಎಕ್ಸಾಂಪಲ್ ಎ ಅಂತ ಎಕ್ಸಾಂಪಲ್ ತಗೊಳ್ಳೋಣ. ಈ 10 ವರ್ಷದಲ್ಲಿ ಎ ಅನ್ನೋ ವ್ಯಕ್ತಿಗೆ ವೆರಿ ಇಂಪಾರ್ಟೆಂಟ್, ವೆರಿ ಅರ್ಜೆಂಟ್ ಕೆಲಸ ಏನಪ್ಪ ಅಂದರೆ, ಯಾಕಂದರೆ ಗುರಿ ಇದೆ, ಏನು ಗುರಿ? ಡಾಕ್ಟರ್ ಆಗಬೇಕು ಅಂತ. ಆ ಗುರಿಯನ್ನು ಮುಟ್ಟಲಿಕ್ಕೆ ಎಷ್ಟು ವರ್ಷ ಬೇಕಾಗಿದೆ? 10 ವರ್ಷ ಬೇಕಾಗಿದೆ. ಓಕೆ, ಟೈಮ್ ಸೆಟ್ ಆಗಿದೆ. ಆ 10 ವರ್ಷದಲ್ಲಿ very important, very urgent work ಏನು? Definitely study, study, study. ಅಂದರೆ ಒಂದು ಡಾಕ್ಟರ್ ಆಗಬೇಕು ಅಂದರೆ ಏನೆಲ್ಲ ಪ್ರಾಕ್ಟೀಸ್ ಮಾಡಬೇಕು, ಕ್ಲಾಸ್ ಅಟೆಂಡ್ ಮಾಡಬೇಕು. ಸೊ ಬೆಳಗ್ಗೆ ಪ್ರತಿಯೊಂದು ಸೆಕೆಂಡು, ಪ್ರತಿಯೊಂದು ನಿಮಿಷವೂ ನನ್ನ ಗುರಿಯನ್ನು ಮುಟ್ಟಲಿಕ್ಕೆ ಏನೆಲ್ಲ ತಯಾರಿ ಬೇಕೋ ಅದೆಲ್ಲವನ್ನು 10 ವರ್ಷದಲ್ಲಿ ಮಾಡುವಂಥದ್ದು. ನೆಕ್ಸ್ಟ್ ಅದೇ 10 ವರ್ಷದಲ್ಲಿ very important, very urgent, not urgent work ಯಾವುದಪ್ಪ ಅಂದರೆ ನನ್ನ ಲೈಫಲ್ಲಿ ಇಂಪಾರ್ಟೆಂಟೇ, ಆದರೆ ಆ ಸಮಯದಲ್ಲಿ ಮಾಡಬೇಕು ಅನ್ನೋ ಅರ್ಜೆನ್ಸಿ ಇಲ್ಲ, ಅದನ್ನು ಬೇಕಾದ್ರೆ ನಾನು ಪೋಸ್ಟ್ಪೋನ್ ಮಾಡ್ಬೋದು ಅನ್ನೋದು ಬರ್ತದೆ. Family, main family get together functions, relatives get together functions, friends get together functions ಆಗಿರ್ಬೋದು. ಈ ರೀತಿಯಾದಂತಹ ಒಂದು ಎಕ್ಸಾಂಪಲ್ಗಳು ನಾನು ಅದಕ್ಕೆ ಕೊಡ್ಬೋದು. ಇನ್ನು ಮೂರನೇದಾಗಿ not important, not urgent ವರ್ಕ್ಗಳು ಅಂತಂದರೆ, ನಾವು ಇದರಲ್ಲಿ ಹೆಚ್ಚಿನದಾಗಿ ವಿದ್ಯಾರ್ಥಿಗಳು ಮಾಡುವಂಥದ್ದು ಏನಪ್ಪ ಅಂತಂದರೆ ಅನ್ನೆಸೆಸರಿ ಕಾಲ್ಸ್, ಅನ್ನೆಸೆಸರಿ ಮೆಸೇಜಸ್, ಆ ಸುಮ್ಮನೆ ವೇಸ್ಟಾಗಿ ಟೈಮನ್ನು ವೇಸ್ಟ್ ಮಾಡುವಂಥದ್ದು. ಇದು ನಾನು not important not urgent ಕೆಳಗೆ ಹಾಕ್ತೇನೆ. ಸೊ ಎ ಅನ್ನೋ ವ್ಯಕ್ತಿ ಏನು ಮಾಡ್ತಾರೆ? ತನ್ನ 10 ವರ್ಷದಲ್ಲೂ ತನ್ನ ಎಲ್ಲ 10 ವರ್ಷದ ಸಮಯವನ್ನು ವೆರಿ ಇಂಪಾರ್ಟೆಂಟ್, ವೆರಿ ಅರ್ಜೆಂಟ್ ಏನಂತ ಅಂದ್ಕೊಂಡಿರ್ತಾರಲ್ಲ, ಅಂದರೆ ಓದೋದು, ಸ್ಟಡಿ ಮಾಡೋದು ಅಂತ ಏನು ಅಂದ್ಕೊಂಡಿರ್ತಾರೆ, 10 ವರ್ಷದಲ್ಲೂ ಸಹ ಅದಕ್ಕೆ ಟೈಮನ್ನು ಸ್ಪೆಂಡ್ ಮಾಡ್ತಾರೆ. ಅಂದರೆ ಅದಕ್ಕೆ ಇಂಪಾರ್ಟೆನ್ಸನ್ನು ಕೊಡ್ತಾರೆ. ಸೊ ಕೊಟ್ಟಾದಮೇಲೆ A want to become doctor. After 10 years ಅವ್ರು ಏನಾದರೂ ಡಾಕ್ಟರ್ ಆಗಲೇಬೇಕು. ಯಾಕಂದರೆ 10 ವರ್ಷ ತನ್ನೆಲ್ಲ 10 ವರ್ಷ ಲೈಫನ್ನು very important, very urgent study ಅಂತ ಡಿಸೈಡ್ ಆಗಿದೆ. ಆ ಸ್ಟಡಿಗೆ ಕಾನ್ಸಂಟ್ರೇಟ್ ಮಾಡಿದರೆ, so definitely want to become doctor. 10 ವರ್ಷ ಆದಮೇಲೆ ತನಗಿನ್ನೂ ವಯಸ್ಸಿದೆ ಅಲ್ವಾ, ಇನ್ನೂ ಟೈಮ್ ಇದೆ. ಆದರೆ 10 ವರ್ಷ ಕಳೆದ ಸಮಯ ಮನಿಯಾಗಿ ಬರ್ತಾ ಇದೆ, ಮನಿಯಾಗಿ ಕನ್ವರ್ಟ್ ಆಗಿ ಬರ್ತಾ ಇದೆ, ಹಣವಾಗಿ ಬರ್ತಾ ಇದೆ, ಇನ್ಕಮ್ ಆಗಿ ಬರ್ತಾ ಇದೆ. ಅವಾಗ ಏನು ಮಾಡ್ತಾರೆ? ಅದೇನು ವೆರಿ ಇಂಪಾರ್ಟೆಂಟ್ not urgent ಇರುತ್ತಲ್ಲ, ಆ ಒಂದು ಎಲ್ಲ ಒಂದು ವೆರಿ ಇಂಪಾರ್ಟೆಂಟ್ not urgent ಕೆಲಸವನ್ನು ಸಹ ಮಾಡಲಿಕ್ಕೆ ಸಮಯ ಸಿಗುತ್ತೆ, ಕೈಯಲ್ಲಿ ದುಡ್ಡಿರುತ್ತೆ. ಅದಾದ ನಂತರನೂ ಸಹ not important not urgent ಅಂದರೆ ಕೆಲವೊಂದು ಸಲ ಫ್ರೆಂಡ್ಸ್ಗಳಿಗೆ ನಾವು ಜಾಸ್ತಿ ಟೈಮ್ ಕೊಟ್ಟಿರಲ್ಲ, ಫ್ರೆಂಡ್ಸ್ಗಳ ಬಗ್ಗೆ ಇಂಪಾರ್ಟೆನ್ಸ್ ಕೊಟ್ಟಿರಲ್ಲ. ಸೊ ಅವರೆಲ್ಲ ನೀವು ಕರೆದ್ಬಿಟ್ಟು ಅವ್ರ ಜೊತೆ ನೀವು ಟ್ರಿಪ್ಪಿಗೆ ಹೋಗೋದಾಗಿರ್ಬೋದು, ಎಲ್ಲವೂ ನಾವು ಮಾಡ್ಬೋದು. ಆದರೆ ಮಾಡುವಂಥ ರೀತಿ ಇದೆಯಲ್ಲ, that is very important. ಆದರೆ ವಿದ್ಯಾರ್ಥಿಗಳೆಲ್ಲ ಏನು ಮಾಡ್ತಾರೆ ಅಂದರೆ, ನಾನು ಬಿ ಎಕ್ಸಾಂಪಲ್ ಕೊಡ್ತೀನಿ. ಈ 10 ವರ್ಷದಲ್ಲಿ ಬಿ ಅನ್ನೋರು ಏನು ಮಾಡ್ತಾರೆ? Very important very urgent work, not important not urgent work, very important not urgent, ಎಲ್ಲವನ್ನು ಮಿಕ್ಸಪ್ ಮಾಡಿ ಮಾಡಿದಾಗ ಆ 10 ವರ್ಷದಲ್ಲಿ ಡಾಕ್ಟರ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಏನೋ ಅವ್ರು ಪಾಸಿಂಗ್ ಮಾರ್ಕ್ಸ್ ಬರ್ಬೋದು, ಅಥವಾ ಏನು ಅಷ್ಟು ಫುಲ್ ಆಫ್ ನಾಲೆಜ್ ಇಲ್ಲದೆ ಇದ್ದರೂ ಸ್ವಲ್ಪ ನಾಲೆಜ್ ಬರ್ಬೋದು. ಬಟ್ ಆ ನಾಲೆಜಿಂದ ಅವ್ರು ಪೂರ್ತಿಯಾಗಿ ಡಾಕ್ಟರ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಬಟ್ ಆಫ್ಟರ್ 10 ಇಯರ್ಸ್ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಅವ್ರು ತೊಗೊಂಡ್ರೆ ಎಜುಕೇಷನಿಗೂ ಅವ್ರು ಸಿಗೋ ಕೆಲಸಕ್ಕೂ ಮ್ಯಾಚ್ ಆಗೋದಿಲ್ಲ. ನೋಡಿ, ನಮ್ಮ ದೇಶದಲ್ಲಿ ಅನ್ಎಂಪ್ಲಾಯ್ಮೆಂಟ್ ಅನ್ನೋದು ಎಲ್ಲೂ ಇಲ್ಲ. ಆದರೆ ನಾವು ತೊಗೊಂಡಂಥ ಎಜುಕೇಷನ್ಗೆ ತಕ್ಕಂತೆ ನಮಗೆ ಜಾಬ್ ಸಿಗ್ತಾ ಇಲ್ಲವಲ್ಲ, ಹಾಗಾಗಿ ನಾವು ಅನ್ಎಂಪ್ಲಾಯ್ಮೆಂಟ್ ಇದೆ, ಅನ್ಎಂಪ್ಲಾಯ್ಮೆಂಟ್ ಇದೆ ಅಂತ ಹೇಳ್ತಾ ಹೋಗ್ತಾ ಇದ್ದೀವಿ. ಡೆಫಿನೆಟಾಗಿ ಅನ್ಎಂಪ್ಲಾಯ್ಮೆಂಟ್ ಇದೆ. ಯಾಕೆಂದರೆ ಈ ಥರ ನೀವು ಮಾಡಿ ಡೆಫಿನೆಟಾಗಿ ನೀವೇನು ಅಂದ್ಕೊಂಡಿರ್ತೀರೋ ಅದನ್ನು ಸಾಧನೆ ಮಾಡ್ತೀರ. So this is the time management. ಅಂದರೆ ಸಮಯವನ್ನು ನಾವು ಯಾವ ರೀತಿಯಾಗಿ ನಮ್ಮ ಲೈಫಲ್ಲಿ ತಗೋಬೇಕು ಅನ್ನೋ ಒಂದು ವಿಚಾರ. ಇದನ್ನು ನಾನು ಯಾಕೆ ನಿಮಗೆ ಹೇಳ್ತಾ ಇದ್ದೀನಿ ಅಂದರೆ, ಸ್ಟೂಡೆಂಟ್ಸ್ ಎಲ್ಲ ಏನು ಮಾಡ್ತಾರೆ ಅಂತಂದರೆ ತಪ್ಪು ಹೆಜ್ಜೆಗಳನ್ನು ಇಡ್ತಾರೆ, ತಪ್ಪು ನಿರ್ಧಾರಗಳನ್ನು ತಗೊಳ್ತಾರೆ. ಆದರೆ ನಿಮ್ಮ ಲೈಫನ್ನು ಚೇಂಜ್ ಮಾಡುವಂತಹ ಒಂದು ಶಕ್ತಿ ಯಾರಿಗಿದೆಪ್ಪ ಅಂತಂದರೆ ಅದು ಕೇವಲ ಶಿಕ್ಷಣಕ್ಕೆ. ಆದರೆ ಅದನ್ನು ನಾವು ವರವಾಗಿ ಪಡ್ಕೋಬೇಕು. ಅದನ್ನು ಪಡ್ಕೊಂಡಾಗ ಮಾತ್ರ ನಾವು ಅದನ್ನು ಜೀವನದಲ್ಲಿ ಲೈಫ್ ಲಾಂಗ್ ನಮಗೆ ಅದು ದಾರಿದೀಪವಾಗಿ ನಿಲ್ಲುತ್ತೆ. ಆದರೆ ಅನ್ನೋಷ್ಟು ಸುಲಭ ಅಲ್ಲ. ನಿರ್ಧಾರ ತಗೊಂಡಾಗ ಈಗ ನಾವೊಂದು ಕಲ್ಲಿಗೆ ಕೆತ್ತುತ್ತೀವಿ, ಒಂದು ಸರಿ ನಾವು ಪೆಟ್ಟು ಬಿದ್ದಂಥ ಅದೇನು ನೋವಾಗುತ್ತಂತ ಬಿಟ್ಟರೆ ಶಿಲೆ ಆಗಲ್ಲ. ಹಾಗೆ ನಿಮ್ಮ ಒಂದು ವಿದ್ಯಾರ್ಥಿ ಜೀವನದಲ್ಲಿ ಕಷ್ಟಗಳು ಬಂದಿದೆ ಅಂತ ಹೇಳಿ ನೀವು ಲೇಟ್ ಆಗಿಬಿಟ್ರೆ ನಿಮ್ಮ ಮುಂದಿನ ಗುರಿ, ನಿಮ್ಮ ಮುಂದಿನ ಸಂತೋಷ, ಸುಖ ಎಲ್ಲವನ್ನು ನೀವು ಹಾಳು ಮಾಡ್ಕೊಳ್ತೀರ. ಹಾಗಾಗಿ ಈ ಒಂದು ಸಮಯದ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ಎಲ್ಲ ವಿದ್ಯಾರ್ಥಿಗಳು ಒಂದು ಒಳ್ಳೆಯ ನಿರ್ಧಾರಗಳನ್ನ ತಗೊಳ್ಳಿ. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮತ್ತು ಎಲ್ಲ ವಿದ್ಯಾರ್ಥಿಗಳಿಗೂ ಶೇರ್ ಮಾಡಿ. ನೀವು ಶೇರ್ ಮಾಡುವಂತಹ ವಿಡಿಯೋ ಯಾರೋ ಒಂದು 100 ಜನದಲ್ಲಿ ಒಂದು ಇಬ್ಬರಿಗಾದರೂ ಉಪಯೋಗ ಆದರೆ ಅವ್ರ ಲೈಫನ್ನು ಸೆಟ್ಲ್ ಮಾಡ್ಕೊಳ್ತಾರೆ. ಅದು ಅವ್ರಿಗೆ ಜೀವನಕ್ಕೆ ದಾರಿದೀಪ ಆಗುತ್ತೆ. ಸೊ ಇಷ್ಟನ್ನು ಹೇಳಿ ನಾನು ಇವತ್ತಿನ ಒಂದು ವಿಡಿಯೋನ ಎಂಡ್ ಮಾಡ್ತೀನಿ. Thank you so much. ಇಲ್ಲಿವರೆಗೂ ನೀವು ಸಪೋರ್ಟ್ ಮಾಡ್ತಾ ಬರ್ತಾ ಇದ್ದೀರಾ. ಸೊ ಈ ವಿಡಿಯೋನು ಸಹ ನೀವು ಎಲ್ಲರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Okay, thank you.